Hi everyone, welcome back to my channel Haluhadi vlogs. ಇವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ಕು ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡೋದಕ್ಕೆ ಬಂದಿದ್ದೀನಿ. ಸೊ ಓಕೆ, ಏನಪ್ಪ ಅಂತಂದರೆ, ಸೊ ಸಂಸಾರ ಅಂದಮೇಲೆ ಸಂಸಾರ ಸರಿಗಮಪದಲ್ಲಿ ಒಂದ್ಸರಿ ಆದರೂ ತಾಳ ತಪ್ಪತ್ತೆ. ಅಂದರೆ ಒಂದು ಸಣ್ಣ ಜಗಳ. ಓಕೆ, ಒಂದು ಸಣ್ಣ ಜಗಳ ಆದಾಗ ನಮಗೇನಾಗತ್ತೆ? ಸೊ ಮನಸ್ಸಿಗೆ ತುಂಬ ಕಿರಿಕಿರಿ ಆಗುತ್ತೆ, ತುಂಬ ಬೇಜಾರಾಗತ್ತೆ, ನೋವಾಗತ್ತೆ, ಯಾವ ಕೆಲಸದಲ್ಲೂ ಇಂಟ್ರೆಸ್ಟ್ ಬರೋದಿಲ್ಲ, ಪದೇ ಪದೇ ನಮ್ಮ ಮನಸ್ಸು ಆ ಕಡೆನೇ ಹೋಗುತ್ತೆ, ಮನಸ್ಸಿನೊಳಗಡೆನೆ ಸಂಘರ್ಷ ನಡೀತಾ ಇರುತ್ತೆ. ಓಕೆ, ಏನು ಮಾಡ್ತೀವಿ? ಫಸ್ಟು ನಮಗೆ ನೆನಪಾಗೋದು ಅಪ್ಪ ಅಮ್ಮಂಗೆ ಫೋನ್ ಮಾಡಿಬಿಡೋಣ, ಹೇಗಾದರೂ ಆಗಲಿ ಅಂತ ಅನಿಸುತ್ತೆ. ಸೊ ಆಮೇಲೆ ಇನ್ನೊಂದು ಮನಸ್ಸು ಹೇಳುತ್ತೆ, ಅಪ್ಪ ಅಮ್ಮಂಗೆ ವಯಸ್ಸಾಗಿದೆ, ಬೇಡ, ನೊಂದ್ಕೊಳ್ತಾರೆ. ಅಣ್ಣಂಗೆ ಫೋನ್ ಮಾಡೋಣ, ಅಕ್ಕಂಗೆ ಫೋನ್ ಮಾಡೋಣ, ಸೊ ಅವರಿಗೂ ಮದುವೆ ಆಗಿದೆ, ಅವರು ಸಂಸಾರದಲ್ಲಿದ್ದಾರೆ, ಅವ್ರಿಗೂ ಬೇಕಾದಷ್ಟು ತೊಂದರೆಗಳಿವೆ, ಸೊ ನನ್ನಲ್ಲಿ ಆಗಿರುವಂತಹ ಸಂಘರ್ಷವನ್ನು ಅವರಿಗೆ ಹೇಳೋದು ಬೇಡ, ಹೀಗೆಲ್ಲ ಅನಿಸುತ್ತೆ ನಮಗೆ. ಓಕೆ, ಎಲ್ಲರಿಗೂ ಅನಿಸುತ್ತೆ. ಆಗೇನು ಮಾಡ್ತೀವಿ ನಾವು? ನಮ್ಮ ಗೆಳತಿಯರೊಂದಿಗೆ ಹೇಳೋಣ, ಅಥವಾ ನಮ್ಮ ವಾಕಿಂಗ್ ಫ್ರೆಂಡ್ ಜೊತೆ ಹೇಳೋಣ, ಅಥವಾ ನಮ್ಮ ಪಕ್ಕದ ಮನೆಯವ್ರ ಜೊತೆ ಹೇಳೋಣ, ಅಥವಾ ನಮ್ಮ ಕಲೀಗ್ ಜೊತೆ ಹೇಳೋಣ, ಅಥವಾ ಇನ್ಯಾವುದೋ ಒಂದು ದೂರದ ಸಂಬಂಧಿ, ಅವ್ರು ಯಾರಿಗೂ ನಮಗೆ ತುಂಬ ಪರಿಚಯ ಇರೋದಿಲ್ಲ, ಸೊ ಅವ್ರ ಹತ್ರ ಹೇಳಿದ್ರೆ, ಒಂದು ಹಿರಿಯರ ಹತ್ರ ಹೇಳ್ಕೊಂಡಾಗ ಒಂದು ಸಮಾಧಾನ ಸಿಗುತ್ತೆ ಅಥವಾ ಪರಿಹಾರ ಹೇಳ್ಬೋದು ಅಂತ ಯಾರಾದರೂ ಒಬ್ಬರ ಹತ್ರ ಹೇಳ್ತೀವಿ. ಹೇಳಬೇಕಾದ್ರೂ ಕೂಡ ನಾವು ಸಂಪೂರ್ಣವಾಗಿ ಹೇಳೋದಿಲ್ಲ. ಹೇಗೆ ಹೇಳ್ತೀವಿ ಅಂದರೆ ಸೆನ್ಸಾರ್ ಮಾಡಿರ್ತೀವಿ, ಕರೆಕ್ಟಾಗಿ ಹೇಳಿರೋದಿಲ್ಲ. ಸೊ ನಾವೇನು ಮಾಡ್ಬೇಕಂತಂದರೆ, ಹೇಳೋದಕ್ಕಿಂತ ಮುಂಚೆ ಏನು ಅವರಿಂದ ಉತ್ತರ ಬರ್ಬೋದು ಅನ್ನೋದನ್ನ ಕೂಡ ನಾವು ಎಕ್ಸ್ಪೆಕ್ಟ್ ಮಾಡಿರ್ಬೇಕಾಗತ್ತೆ. ಯಾಕೆ ಅಂತಂದರೆ ಮೊದಲೇ ಹೇಳಿ ಕೇಳಿ ಹೇಗೆ ಅಂತಂದರೆ ಲೇಡೀಸು ಅಂದರೆ ವುಮೆನ್ಸು ಏನೇ ಒಂದು ಘಟನೆ ನಮ್ಮ ಜೀವನದಲ್ಲಿ ಬಂದಾಗ ಅದನ್ನು ನಾಲ್ಕೈದು ಜನಗಳ ಜೊತೆ ಹಂಚ್ಕೊಂಡ್ಬಿಡ್ತೀವಿ. ಅದು ನಾವು ಮಾಡುವಂತಹ ಒಂದು ಮೊದಲನೇ ತಪ್ಪು. ಅದರಲ್ಲೂ ಈ ಥರ ಒಂದು ವಿಷಯಗಳನ್ನು ಮನೆಯಲ್ಲಿ ಆದಂತಹ ಈ ಥರ ಒಂದು ವಿಷಯಗಳನ್ನು, ಮನೆಯಲ್ಲಿ ಆದಂತಹ ವಿಚಾರಗಳನ್ನು ನಾವು ಇನ್ನೊಬ್ಬರ ಹತ್ರ ಹೇಳ್ಕೊಳೋದು ಇನ್ನೂ ಒಂದು ದೊಡ್ಡ ತಪ್ಪಾಗತ್ತೆ. ಸೊ ಹೇಳ್ಕೋಬಾರ್ದು. ಆದಷ್ಟು ನಮ್ಮ ಸಮಸ್ಯೆನ ನಾವೇ ಪರಿಹರಿಸ್ಕೊಳ್ಬೇಕು. ಅದನ್ನು ಮುಂದೆ ನಾನು ಹೇಳ್ತೀನಿ ಹೇಗೆ ಅಂತ. ಈಗ ಯಾರೋ ಒಬ್ಬರ ಹತ್ರ ಶೇರ್ ಮಾಡ್ಕೊಂಡ್ಬಿಡ್ತೀವಿ. ಸೊ ಹೀಗೆಲ್ಲ ಆಯಿತು, ಹಿಂಗಾಯಿತು ಅಂತ. ಅವ್ರೇನು ಮಾಡ್ತಾರೆ? ಓ, ನೀನು ಮಾಡಿದ್ದು ಸರಿ, ಹೀಗೆ ಮಾಡಬೇಕಾಗಿತ್ತು, ಸರಿಯಾಗಿ ಮಾಡಿದ್ಯಾ, ಸಾಯಂಕಾಲನೂ ಮನೆಗೆ ಹೋದ್ಮೇಲೆ ರಿವೆಂಜ್ ತೀರಿಸ್ಕೋ, ಹೀಗೆ ಮಾಡು, ಹಾಗೆ ಮಾಡು. ಸೊ ಏನಾಯಿತು? ನಮ್ಮ ಮನಸ್ಸು ಅಲ್ಲೋಲ ಕಲ್ಲೋಲ ಆಯಿತು.
ಮತ್ತೆ ಕಾನ್ಸಂಟ್ರೇಷನ್ ಹೋಯ್ತು. ಸೊ ಯಾಕೋ ಸರಿ ಇಲ್ಲ ಅಂತ ಇನ್ನೊಬ್ರ ಹತ್ರ ಶೇರ್ ಮಾಡ್ತೀರ. ಅವ್ರು ಹೇಳ್ತಾರೆ, ಹೌದಾ, ಈ ಸಂಸಾರ ಅಂದರೆ ಎಲ್ಲ ಇರುತ್ತೆ ಬಿಡು, ನಮ್ಮ ಮನೆಯಲ್ಲೂ ಇದೆ, ಎಲ್ಲರ ಮನೆಯಲ್ಲೂ ಇರುತ್ತೆ, ಇದನ್ನು ಇಲ್ಲಿಗೆ ಬಿಟ್ಬಿಡು. ಬಿಡಕ್ಕೆ ನಾನು ತಯಾರಿ ಇಲ್ಲ, ಯಾಕಂದರೆ ನನ್ನ ಒಳ ಮನಸ್ಸು ಹೇಳ್ತಾ ಇದೆ. ಯಾಕಂದರೆ ಆಲ್ರೆಡಿ ಒಬ್ರು ಹೇಳಿದರು ನನಗೆ, ಹೋಗು ಮತ್ತೆ ಇನ್ನೊಂದ್ಸತಿ ಸಾಯಂಕಾಲ ಹೋಗ್ಬಿಟ್ಟು ಫೈಟಿಂಗ್ ಮಾಡು. ಸೊ ಮನಸ್ಸಲ್ಲಿ ಗೊಂದಲ ಆಯಿತು. ಸೊ ಇನ್ನೊಬ್ಬರ ಜೊತೆ ಶೇರ್ ಮಾಡೋಣ ಅಂತ ಹೇಳ್ಬಿಡ್ತೀರ. ಅವ್ರೇನು ಹೇಳ್ತಾರೆ, ನೀವೇ ಯೋಚನೆ ಮಾಡಿ ಏನು ಹೇಳ್ಬಹುದು. ಏನು ಹೇಳ್ತಾರೆ ಅಂದರೆ, ನೀನು ಮಾಡಿದ್ದೆ ತಪ್ಪು, ನೀನೇ ಸರಿ ಇಲ್ಲ, ನೀನು ಹೀಗಿರಬೇಕಾಗಿತ್ತು ಹಾಗಿರಬೇಕಾಗಿತ್ತು ಅಂತ ಹೇಳಿದಾಗ ನಮ್ಮ ಕೋಪ ನೆತ್ತಿಗೆ ಇರುತ್ತೆ. ಯಾಕಂದರೆ ಸಪೋರ್ಟ್ ನನ್ನ ಕಡೆ ಬರಲಿಲ್ಲ, ಆಪೋಸಿಟ್ ಸೈಡ್ ಹೋಯ್ತು. ಅವ್ರ ಮೇಲೂ ಜಗಳ ಮಾಡಿಬಿಡ್ತೀವಿ ನಾವು. ಯಾಕೆ ಅಂತಂದರೆ ಸಪೋರ್ಟ್ ಆ ಕಡೆ ಹೋಗಿದೆ. ಸೊ ಅಲ್ಲೂ ಕಿರಿಕಾಯ್ತು, ಮನಸ್ಸಿನ ನೆಮ್ಮದಿ ಹಾಳು ಮಾಡ್ಕೊತಾ ಬರ್ತೀವಿ ನಾವು. ಅದಕ್ಕೆ ಏನು ಮಾಡಬೇಕಂದ್ರೆ, ಅದಕ್ಕೆ ಎಲ್ಲದಕ್ಕೂ ಒಂದು ಪರಿಹಾರ ಇರುತ್ತೆ. ನಾನು ನನ್ನ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ, ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಇದ್ದೇ ಇರುತ್ತೆ. ಅದನ್ನು ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೋಬೇಕು, ಪರಿಹಾರನ ಹುಡ್ಕೋದನ್ನು. ಹೇಗೆ ಅಂತ ಅಂದರೆ, ಈಗ ಆಗಿದ್ದಾಗೋಗಿದೆ, ಅದನ್ನು ಸರಿ ಮಾಡ್ಕೋಬೇಕು ನಾವು. ಯಾಕಂದರೆ ಕ್ಯಾರಿ ಮಾಡೋಕ್ಕಾಗಲ್ಲ, ಯಾಕಂದರೆ ಇದೊಂದು ಸಂಸಾರ. ಸಂಸಾರ ಸರಿಗಮಪದಲ್ಲಿ ಒಂದು ಸ್ವರ ತಪ್ಪಿದ್ರೂ ರಾಗ ಚೇಂಜ್ ಆಗುತ್ತೆ, ಕರೆಕ್ಟಾಗಿ ತಾಳ ನುಡ್ಸೋದಕ್ಕೆ ಆಗೋದಿಲ್ಲ. ಹಾಗಾಗಿ ನಮ್ಮ ಸಂಸಾರದಲ್ಲಿ ಬರುವಂತಹ ಸಂಘರ್ಷಗಳನ್ನು, ಕಿರಿಕಿರಿಯನ್ನು, ಇಂತಹ ಸಣ್ಣ ಸಣ್ಣ ಜಗಳಗಳನ್ನು ನಾವು ಪರಿಹಾರ ಮಾಡ್ಕೊಬೇಕು ಅಂತ ಅಂದರೆ, ಮೊದಲನೇದಾಗಿ ಏನು ಮಾಡಬೇಕಂದ್ರೆ, ಫಸ್ಟ್ ಥಿಂಗ್ ಏನಾಯಿತು ಅನ್ನೋದನ್ನು ಬಿಟ್ಟು ನೆಕ್ಸ್ಟು ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದನ್ನು ಗಮನ ಕೊಡಬೇಕು. ಇನ್ ಕೇಸ್ ನಿಮಗೇನಾದರೂ ಟೈಮ್ ಇದ್ದರೆ ಒಂದು ಡೈರಿ ತಗೊಳ್ಳಿ ಅಥವಾ ಒಂದು ಪುಸ್ತಕ ತಗೊಳ್ಳಿ. ನಿಮ್ಗೆ ಏನೇನಾಯಿತು, ಯಾಕೆ ಹೀಗಾಯಿತು, ಈ ಸಂಘರ್ಷ ಹೇಗೆ ಬಂತು, ಯಾವ ಸಣ್ಣ ವಿಷಯದಿಂದ ಬಂತು ಅನ್ನೋದನ್ನು ಬರಿತಾ ಹೋಗ್ರಿ. ನಿಮ್ಮ ಬರವಣಿಗೆ ಇಂಪ್ರೂವ್ ಆಗುತ್ತೆ. ಸೊ ಒಂದೊಂದೇ ಘಟನೆಗಳು, ಫಸ್ಟ್ ಏನಾಯಿತು, ಆಮೇಲೆ ನೆಕ್ಸ್ಟ್ ಏನಾಯಿತು, ಯಾರು ಮಾತಾಡಿದ್ದು, ನಾನು ಮಾತಾಡೋದನ್ನ. ಯಾಕಂದರೆ ಕೋಪದ ಭರದಲ್ಲಿ ನಾವು ಏನು ಮಾತಾಡ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಹಾಗಾಗಿ ನಿಧಾನವಾಗಿ ಯೋಚನೆ ಮಾಡಿ ಮಾಡಿ ಏನಾಯಿತು ಅನ್ನೋದನ್ನು ಒಂದೊಂದೇ ಸ್ಟೆಪ್ ಬರಿತಾ ಹೋಗಿ ನೀವು. ಸೊ ಸಂಪೂರ್ಣವಾಗಿ ನೀವು ಬರೆದಾದ್ಮೇಲೆ ಒಂದ್ಸಲ ಅದನ್ನು ಗ್ಲಾನ್ಸ್ ಮಾಡಿ, ಅದರಲ್ಲಿ ಏನಾದರೂ ಇನ್ನೂ ಮಿಸ್ಟೇಕ್ಸ್ ಇದೆಯಾ ಅಥವಾ ಏನಾದರೂ ಬರೆದಿಲ್ವಾ ಅಂತ ಸಂಪೂರ್ಣವಾಗಿ ಬರೆದಿಡಿ. ಆಗ 10 ನಿಮಿಷ ಅಥವಾ 1 ಅವರ್ನಲ್ಲಿ ನೀವು ಅದನ್ನು 4-5 ಬಾರಿ ಓದಿದಾಗ ಅರ್ಥ ಆಗೋಕೆ ಶುರುವಾಗತ್ತೆ.
ಏನು ಅರ್ಥ ಆಗುತ್ತೆ? ನಾವೇನು ಮಾಡಿದ್ದೀವಿ, ನಾವು ಎಲ್ಲಿ ಎಡವಿದ್ವಿ, ಇದನ್ನ ನಾವೇ ಸರಿ ಮಾಡ್ಕೋಬೋದಿತ್ತಲ್ವಾ ಅಂತ ಅನ್ಸುತ್ತೆ. ನೀವು ಜಗಳ ಆದಾಗ ಅದನ್ನ ಯಾರ ಹತ್ರನೋ ಹೇಳಿದ್ರಿ ಹೋಗಿ, ಇನ್ನೊಬ್ರ ಯಾರ ಹತ್ರನೋ ಒಂದು ಆನ್ಸರ್ ಬಂತು, ಇನ್ನೊಬ್ರ ಹತ್ರ ಬೇರೆ ಥರದ ಆನ್ಸರ್ ಬಂತು, ಇನ್ನೋ ಯಾರ ಹತ್ರನೋ ಹೇಳಿದ್ರಿ ಒಂದು ಆನ್ಸರು, ಇನ್ನೊಬ್ರ ಹತ್ರ ಹೇಳಿದ್ರಿ ಎರಡನೇ ಆನ್ಸರು, ಇನ್ನೊಬ್ರ ಹತ್ರ ಹೇಳಿದ್ರಿ ಮೂರು ರೀತಿ ಆನ್ಸರು. ಯಾವ್ದು ತಗೋತೀರಾ? ಯಾವುದೂ ತಗೊಳಕ್ಕಾಗಲ್ಲ. ಸೊ ನಮಗೆ ನಾವೇ ಉತ್ತರ ಫೈಂಡ್ ಔಟ್ ಮಾಡ್ಕೋಬೇಕಂದ್ರೆ ಈ ರೀತಿ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ನಾವು ಏನು ಮಾಡಿದ್ವಿ ಅಂದರೆ ಅರ್ಥ. ನಮಗೆ ನಮ್ಮ ಆತ್ಮನೇ ಒಂದು ಒಳ್ಳೆ ಫ್ರೆಂಡ್, ಸ್ಪ್ಲಿಟ್ ಪರ್ಸನಾಲಿಟಿ ಅಂತ ಹೇಳ್ತೀವಿ. ನಿಮ್ಮ ಮನಸ್ಸು ಮತ್ತೆ ನೀವು, ನಿಮ್ಮ ಮನಸ್ಸಿನ ಜೊತೆಗೆ ನೀವು ಸಂವಾದ ಮಾಡಿದಾಗ ನೀವೇನು ಮಾಡಿದ್ರಿ, ಯಾಕಾಯ್ತು, ಇದನ್ನ ಸರಿಪಡಿಸ್ಕೊಳ್ಬಹುದಿತ್ತ ಅನ್ನೋದನ್ನ ನೀವು ಯೋಚನೆ ಮಾಡಬೇಕು. ಖಂಡಿತವಾಗ್ಲೂ ಯೋಚನೆ ಮಾಡಿದಾಗ ನಮಗೆ ಗೊತ್ತಾಗುತ್ತೆ ಏನೇನಾಗಿತ್ತು, ಏನೇನಾಯಿತು, ಇದನ್ನ ಹೇಗೆ ಸರಿ ಮಾಡ್ಕೋಬೇಕು, ನೆಕ್ಸ್ಟ್ ಸಿಚುವೇಶನ್ ಈ ಥರದ್ದು ಏನಾದರೂ ಬಂದರೆ ನಾವೇನು ಮಾಡಬೇಕು, ಎವ್ರಿಥಿಂಗ್ ಎಲ್ಲ ಗೊತ್ತಾಗೋಕೆ ಶುರುವಾಗೋಗ್ಬಿಡುತ್ತೆ. ಇಲ್ಲಿ ನಮ್ಮ ಸಮಸ್ಯೆನೇ ಪರಿಹಾರ ಆಯಿತು. ಓಕೆ, ಅಥವಾ ನಿಮ್ಗೆ ಇದ್ಯಾವುದು ಇಷ್ಟ ಆಗಲಿಲ್ಲ ಅಂತಂದರೆ ಮೊಬೈಲ್ ತಗೊಳ್ಳಿ. ಬೇಗ ನಮಗೆ ಸಿಗುವಂಥದ್ದು ಇವಾಗಿನ ಜೀವನದಲ್ಲಿ ನಮ್ಮ ಆತ್ಮೀಯ ಗೆಳತಿ ಅಂತಲೇ ಹೇಳ್ಬೋದು, ಫ್ರೆಂಡ್ ಮೊಬೈಲ್. ಸೊ ಮೊಬೈಲ್ನಲ್ಲಿ ನಿಮಗೆ ಇಷ್ಟವಾದ ಸಂಗೀತ ಕೇಳಿ, ಇಷ್ಟವಾದ ಹಾಡನ್ನು ಕೇಳಿ, ಇಷ್ಟವಾದ ಸ್ಟೋರಿ ನೋಡಿ, ರೀಲ್ಸ್ ನೋಡಿ. ಓಕೆ, ನಿಮ್ಗೆ ಏನು ಬೇಕೋ ಅದನ್ನು ಮಾಡ್ಬೋದು, ಮೊಬೈಲ್ ಇದೆ ನಿಮ್ಮ ಹತ್ರ. ಸೊ ಮೈಂಡ್ನ ರಿಫ್ರೆಶ್ ಮಾಡಿ. ಓಕೆ, ಅಥವಾ ನಿಮಗೆ ಇಷ್ಟವಾಗಿದ್ರೆ ಒಂದು ಕಪ್ ಟೀ ಅಥವಾ ಒಂದು ಕಪ್ ಚಹಾ ಕುಡೀರಿ, ಒಂದು ಕಪ್ ಟೀ ಅಥವಾ ಒಂದು ಕಪ್ ಕಾಫಿ ಕುಡೀರಿ, ಅಥವಾ ಗ್ರೀನ್ ಟೀ ಕುಡೀರಿ, ಅಥವಾ ಒಂದಷ್ಟು ದೂರ ವಾಕಿಂಗ್ ಹೋಗ್ರಿ, ಒಂದು ದೇವಸ್ಥಾನಕ್ಕೆ ಹೋಗ್ರಿ, ಅಥವಾ ನಿಮ್ಮ ಮನೆಯಲ್ಲೇ ದೇವರಿದ್ರೆ ದೇವ್ರ ಮುಂದೆ ಒಂದು 5 ನಿಮಿಷ ಧ್ಯಾನ ಮಾಡಿ. ಆಪ್ಷನ್ಸ್ ನಮ್ಮ ಹತ್ರನೇ ಇದೆ, ನಾವು ಅದನ್ನು ಮಾಡೋಕ್ಕೆ ಹೋಗಲ್ಲ ಖಂಡಿತ. ಏನು ಮಾಡ್ತೀವಂದರೆ ಆದಷ್ಟು ಬೇಗ ಏನಾಗಿದೆ ಅದನ್ನು ಬೇರೆಯವ್ರಿಗೆ ತಲುಪಿಸ್ಬಿಡ್ತೀವಿ. ಸೊ ಬೇರೆಯವ್ರಿಗೆ ತಲುಪಿಸೋದ್ರಿಂದ ಈ ವಿಚಾರಗಳು ಬೇಗ ಬೇಗ ಸ್ಪ್ರೆಡ್ ಆಗೋಕ್ಕೆ ಶುರುವಾಗುತ್ತೆ. ಓ, ಇವಳು ಹೀಗ, ಇವಳ ಸಂಸಾರ ಹೀಗಿದೆಯಾ, ಹಾಗಾದರೆ ಇದು ಹಂಗಲ್ಲ, ಇದು ಹಿಂಗಿರ್ಬೇಕಾಗಿತ್ತು, ಅಲ್ಲಲ್ಲೇ ಡಿಸ್ಕಷನ್ ಆಗುತ್ತೆ. ನಮ್ಮ ವ್ಯಾಲ್ಯೂನ ನಾವೇ ಕಡಿಮೆ ಮಾಡ್ಕೋತಾ ಹೋಗ್ತೀವಿ. ಸೊ ಇದೆಲ್ಲ ಬೇಕಾಗಿಲ್ಲ ನಮಗೆ. ನಮ್ಮ ಸಂಸಾರದ ಒಳಗುಟ್ಟನ್ನು ನಾವೇ ತಿಳ್ಕೊಂಡು ನಾವೇ ಸರಿ ಮಾಡಿಕೊಂಡಾಗ ನಮಗೂ ಖುಷಿ ಆಗುತ್ತೆ, ಮನೇಲಿರೋರ್ಗೂ ಎಲ್ಲರೂ ಚೆನ್ನಾಗಿರ್ತಾರೆ. ಯಾಕೆಂತಂದರೆ ಒಂದು ಸಣ್ಣ ಕಿರಿಕಿರಿ ಅಥವಾ ಒಂದು ಸಣ್ಣ ಜಗಳ ಎಲ್ಲರ ಮನೇಲೂ ಆಗುತ್ತೆ, ಇಲ್ಲ ಅಂತ ಇಲ್ಲ. ಆದಾಗ ಅದನ್ನ ನಾವೇ ಸರಿಪಡಿಸ್ಕೊಂಡ್ರೆ ಮನೆಯಲ್ಲಿರೋರು ಎಲ್ಲರಿಗೂ ಖುಷಿಯಾಗಿರುತ್ತೆ. ಒಂದು ಒಳ್ಳೆ ಘಟನೆ ಆದಾಗ ಅದರಿಂದ ಏನೂ ಅನಾಹುತ ಆಗೋದಿಲ್ಲ. ಒಂದು ಸಣ್ಣ ಜಗಳ ಅಥವಾ ಒಂದು ಸಣ್ಣ ಕಿರಿಕಾದ್ರೆ ಎಲ್ಲರ ಮನಸ್ಸುಗಳು ಕೆಟ್ಟೋಗುತ್ತೆ. ಸೊ ಅದರಿಂದ ಬೇರೆ ಬೇರೆ ಅನಾಹುತಗಳಾಗುತ್ತೆ. ಅದೆಲ್ಲ ಆಗಬಾರ್ದು ಅಂತ ಅಂದರೆ ನಮ್ಮನ್ನು ನಾವೇ ಸರಿ ದಾರಿನಲ್ಲಿ ತಂದುಕೋಬೇಕು. ನಮಗೆ ನಾವೇ ಉತ್ತರ, ನಮಗೆ ನಾವೇ ಪ್ರಶ್ನೆ, ನಮಗೆ ನಾವೇ ಉತ್ತರ. ಹೇಳಿದೆ ನಾನೀಗ, ನಮ್ಮ ಆತ್ಮದ ಜೊತೆ ನಾವೇ ಸಂವಾದ ಮಾಡಬೇಕು. ಯಾಕಂದರೆ ಇವಾಗಿನ ಕಾಲಕ್ಕೆ ಯಾರೂ ದಡ್ರಿಲ್ಲ, ಎಲ್ಲ ಬುದ್ಧಿವಂತರೇನೆ. ಆ ಥರ ತುಂಬ ದಡ್ಡತನದಿಂದ ವರ್ತಿಸೋರು ಯಾರೂ ಇರೋದಿಲ್ಲ. ನಾವೆಲ್ಲ ಬುದ್ಧಿವಂತರು. ನಾವೆಲ್ಲರೂ ಬುದ್ಧಿವಂತರಾಗಿದ್ದಾಗ ಆದಷ್ಟು ಒಳ್ಳೆಯದನ್ನು ಮಾಡಬೇಕು, ಒಳ್ಳೆಯದನ್ನು ನೋಡಬೇಕು, ಒಳ್ಳೆಯದನ್ನು ಮಾತನಾಡಬೇಕು. ಸೊ ಆಯಿತು, ಏನೋ ಒಂದು ಕಿರಿಕ್ ಬಂತು ಅಂತ ಅಂದ್ಕೊಳ್ಳಿ, ಅವ್ರ ಕಡೆಯಿಂದನೋ ನಮ್ಮ ಕಡೆಯಿಂದನೋ ಯಾವುದೋ ಒಂದು ಬಂದಾಗ ಪರಿಸ್ಥಿತಿಯನ್ನು ನಿಭಾಯಿಸೋದನ್ನು ಕಲ್ತ್ಕೋಬೇಕೇ ಹೊರತು ಅದನ್ನು ದೊಡ್ಡದು ಮಾಡೋದಕ್ಕೆ ಖಂಡಿತ ಹೋಗಬೇಡಿ. ಯಾಕೆ ಅಂತಂದರೆ ಇವತ್ತಿನ ಜೀವನ ಜಂಜಾಟದಲ್ಲಿ ಹೊರಗಡೆ ಒಳಗಡೆ ಎರಡೂ ಕಡೆ ತುಂಬ ವರ್ಕ್ ಪ್ರೆಷರ್ ಇರುತ್ತೆ ಎಲ್ಲರಿಗೂ, ಸಾಮಾನ್ಯವಾಗಿ ಹೇಳ್ತಾರೆ ಇನ್ ಜನರಲ್. ಇದನ್ನು ನಾವು ಹೊರಗಡೆದನ್ನು ಹೊರಗಡೆ ಬಿಡಬೇಕು, ಒಳಗಡೆದನ್ನು ನಾವೇ ಸಾಲ್ವ್ ಮಾಡ್ಕೊಬೇಕು. ಆದಾಗ ಮಾತ್ರ ನಮ್ಮ ಜೀವನ ತುಂಬ ಚೆನ್ನಾಗಿರುತ್ತೆ. ಸೊ ಬೆಟ್ಟದಂತೆ ಬಂದ ಸಮಸ್ಯೆಗಳನ್ನು ಮಂಜಿನಂತೆ ಕರಗಿಸುವ ಶಕ್ತಿ ನಿಮ್ಮದಾಗಬೇಕು ಅಂತಂದರೆ ಕೆಲವೊಂದು ಟಿಪ್ಸ್ನ ನಾವು ಫಾಲೋ ಮಾಡಬೇಕಾಗತ್ತೆ. ಈಗ ಹೇಳ್ದೆ ಅಲ್ವಾ ನಾನು, ಇದನ್ನೆಲ್ಲ ನೀವು ನಿಮ್ಮ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ಯಾರ್ಯಾರಿಗೆ ಈ ಥರದೆಲ್ಲ ಸಮಸ್ಯೆಗಳು ಬಂದಾಗ ಬೇರೆಯವ್ರ ಹತ್ರ ಹೇಳದೆ ನಿಮ್ಮ ಸಮಸ್ಯೆಗಳನ್ನು ನೀವೇ ಪರಿಹರಿಸಿಕೊಂಡ್ರೆ ಚೆನ್ನಾಗಿರುತ್ತೆ ಅನ್ನೋದು ನನ್ನ ಸಂದೇಶ ಆಗಿರುತ್ತೆ ಹೊರತು ನಾನು ಹೇಳಿದ್ದೇ ಕರೆಕ್ಟ್ ಅಂತ ಖಂಡಿತ ನಾನು ಹೇಳೋದಿಲ್ಲ. ಯಾಕೆ ಅಂತಂದರೆ ಕೆಲವೊಂದು ಸರಿ ಅನ್ನಿಸ್ಬೋದು ನಿಮಗೆ, ಕೆಲವೊಂದು ತಪ್ಪಂತ ಅನ್ನಿಸ್ಬೋದು. ಹೌದು, ನಾನು ಬೇರೆಯವ್ರ ಜೊತೆ ಡಿಸ್ಕಸ್ ಮಾಡಿದ್ರೇ ಸರಿ ಅಂತ ಕೆಲವು ಅನ್ಸಿದ್ರೆ ಖಂಡಿತ ಡಿಸ್ಕಸ್ ಮಾಡೋದ್ರಿಂದ ಅನಾಹುತಗಳಾಗುತ್ತೆ ಅನ್ನೋದು ನನ್ನ ವಾದ. ಸೊ ಹಾಗಾಗಿ ಏನೇ ಸಮಸ್ಯೆ ಬಂದ್ರೂ ಖಂಡಿತ ಒಂದು ಸೊಲ್ಯೂಷನ್ ಇರುತ್ತೆ ಅಂತ ಒಂದು ಸಂದೇಶವನ್ನು ನೀಡ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಂತಹ ಸಮಯ ಬಂದಿದೆ. ಇನ್ನು ಒಂದು ಒಳ್ಳೆ ವಿಡಿಯೋ ಜೊತೆ ನಿಮ್ಮನ್ನು ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.